ನಮಸ್ಕಾರ ಸ್ನೇಹಿತರೆ, ನನ್ನ ತೋಟದ ವಿಘ್ನೇಶ್ವರ ಇವನು. ನೀವೆಲ್ಲ ನನ್ನ ಗಾರ್ಡನ್ನ ಫುಲ್ಲು ತೋರಿಸಿ, ಪ್ರತಿಯೊಂದು ನೀವು ಮಾಡೋ ನಿಮ್ಮ ಗಾರ್ಡನ್ ವಿಡಿಯೋ ಎಲ್ಲ ಸಹ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಂದ್ಸಲ ಆದ್ರೂ ನಿಮ್ಮ ಗಾರ್ಡನ್ದೆಲ್ಲ ತೋರಿಸಿ ಅಂದರೆ ನಾನು ಎಲ್ಲನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಮಟ್ಟಿಗೆ ಒಂದು ರೌಂಡ್ ತೋರಿಸಿದ್ದೀನಿ ನೋಡಿ. ನನಗೆ ಗಾರ್ಡನ್ಗೆ ಏನೇನು ಬೇಕು ಎಲ್ಲನೂ ಇಲ್ಲಿಟ್ಕೊಂಡಿರ್ತೀನಿ. ಈ ಗ್ರೋ ಬ್ಯಾಗ್ ತರಿಸಿದ್ದೆ ನಾನು, ಏನೋ ಒಂದು ಗಿಡ ಹಾಕಲಿಕ್ಕೆ. ಅದು ನೆಕ್ಸ್ಟ್ ನಾನು ಯಾಕೆ ಈ ಸ್ಕ್ವಯರಾಗಿ 12 ಬೈ 12 ಆಗಿ ನಾನು ತೊಗೊಂಡಿದ್ದೀನಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಇವಾಗ ನಾನು ಗೊಬ್ಬರ ಮಾಡೋದು ಹೇಗೆ, ದುಡ್ಡು ಕಾಸು ಇಲ್ಲದಾಗೆ ಗೊಬ್ಬರ ಮಾಡೋದು ಹೇಗೆ ಅಂತ ಹೇಳ್ತಾಯಿದ್ದೀನಿ ನೋಡಿ. ಇಷ್ಟೇ ಇರೋದು ಗ್ರೋ ಬ್ಯಾಗು. ನಾನು ಸುಮ್ಮನೆ ಆದರೂ ದುಡ್ಡು ಹಾಕಿ ನಾನು ಮಾಡೋಕ್ಕೋಗಲ್ಲ, ಅನಿವಾರ್ಯ ಇದ್ದರೆ ಅಷ್ಟೇ ನಾನು ಈ ರೀತಿ ದುಡ್ಡು ಹಾಕಿ ತೊಗೊಳ್ಳೋದು ಸ್ನೇಹಿತರೆ. ಇವಾಗ ನಾನು ಗೊಬ್ಬರ ಹೇಗೆ ಮಾಡ್ತೀನಿ ನೋಡಿ. ನಾನು ಪಾಟಲ್ಲಿ ಬೇಡವಾದ ಗಿಡಗಳೆಲ್ಲ ಬೆಳೆದಿತ್ತು, ನಾನು ಅದನ್ನೆಲ್ಲ ಕಿತ್ತು ಒಂದು ಬೌಲ್ಗೆ ಹಾಕ್ಕೊಂಡು ಇವಾಗ ಈ ಗ್ರೋ ಬ್ಯಾಗಿಗೆ ಹಾಕ್ತಾಯಿದ್ದೀನಿ. ಇದು ಒಂದೊಂದು ಲೇಯರಾಗಿ ನಾನು ಗೊಬ್ಬರನ ಮಾಡ್ಕೊಳ್ಬೇಕು. ಇವಾಗ ಈ ರೀತಿ ಬೇಡವಾದ ಗಿಡಗಳೆಲ್ಲ ಬೆಳೆದ್ಬಿಟ್ಟಿರುತ್ತೆ. ಇಲ್ಲಿ ಹೆಚ್ಚಿಗೆ ಬೆಳೆದಿರೋಂತಹ ನಾನೇನು ಮಾಡ್ತೀನಿ, ಹೊರಗಡೆ ಎಲ್ಲೂ ಬಿಸಾಕಲ್ಲ ಸ್ನೇಹಿತರೆ. ಪ್ರತಿ ಒನ್ ಟೈಮು ಅಷ್ಟೇ ನಾನು ಹೆಚ್ಚಿಗೆ ಬೆಳೆದಿರೋದು ಬೇಡವಾದ ಗಿಡಗಳ್ನ ತೆಗೆದ್ರೆ ನಾನು ಈ ರೀತಿ ಗೊಬ್ಬರ ಮಾಡ್ತೀನಿ. ನಮ್ಮನೇಲೇ ಬೆಳೆದಿದ್ದು ಈ ರೀತಿ ನೋಡಿ ಎಷ್ಟು ಇದಾಗಿದೆ, ಬೇಡವಾದದ್ದೆಲ್ಲ ಕಟ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಸುಮ್ಮನೆ ಹೊರಗಡೆ ಬಿಸಾಕಿದ್ರೆ ವೇಸ್ಟು. ಅದನ್ನೇ ನಾನು ದುಡ್ಡು ಕಾಸಿಲ್ದಂಗೆ ಗೊಬ್ಬರ ಮಾಡೋದು. ಮತ್ತು ಕಿಚನ್ ವೇಸ್ಟ್ ಇರುತ್ತೆ, ಬೇಡ ಅಂತ ಬಿಸಾಕೋ ಬದಲು ನಾನು ಇಲ್ಲಿ ತಂದು ಹಾಕಿ ನಾನು ಗೊಬ್ಬರ ಮಾಡ್ಕೊಳ್ತೀನಿ. ಆದ್ದರಿಂದ ನಾನು ಎಲ್ಲೂ ದುಡ್ಡು ಕೊಟ್ಟು ನಾನು ಗೊಬ್ಬರ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ ಸ್ನೇಹಿತರೆ. ದುಡ್ಡು ಕೊಟ್ಟು ಗೊಬ್ಬರನ ತೊಗೊಂಡು ಬಂದು ನಾವು ಹಾಕಿದ್ರೂ ಅಷ್ಟಕ್ಕಷ್ಟೇ ಗಿಡ ಬರೋದು. ಅದೇ ನಮ್ಮ ಮನೆಯಲ್ಲಿ ಈ ರೀತಿ ಗೊಬ್ಬರ ಮಾಡೋದ್ರಿಂದ ನಮ್ಮ ಗಿಡಗಳು ತುಂಬ ಆರೈಕೆಯಿಂದ ಇರುತ್ತೆ. ಮತ್ತು ಮನೆಯಲ್ಲೇ ನ್ಯಾಚುರಲ್ ಆಗಿ ನಾವು ಗೊಬ್ಬರ ಮಾಡ್ಕೊಂಬಿಡ್ತೀವ. ನಾವು ಬೆಳೆದಂತಹ ಹೂವು ಆಗಲಿ ತರಕಾರಿ ಆಗಲಿ ಏನೇ ನಾವು ಬೆಳೆದಿದ್ರೂ ಅದು ನ್ಯಾಚುರಲ್ ಆಗಿರುತ್ತಾ, ನಾವು ಅದನ್ನು ಬಳಸೋದ್ರಿಂದ ನಿಜಕ್ಕೂ ತುಂಬಾ ಒಳ್ಳೆಯದು. ಆ ಕಾರಣಕ್ಕೋಸ್ಕರ ನಾನು ಈ ಗೊಬ್ಬರನ ಮನೆಯಲ್ಲೇ ದುಡ್ಡು ಕಾಸಿಲ್ದಂಗೆ ಮಾಡ್ತೀನಿ. ಜೊತೆಗೆ ಎಲ್ಲರೂ ಕೇಳ್ತಾಯಿದ್ರಿ, ಎಲ್ಲಿ ನಿಮ್ಮ ಟೋಬಿ ಕಾಣಿಸ್ತಾ ಇಲ್ಲ ನೋಡಿ. ಮಹಾರಾಜ ಎಲ್ಲೇ ಹೋದರೂ ನಾನು ಏನೇ ಕೆಲಸ ಮಾಡಿದ್ರು ನನ್ನ ಹಿಂದೆ ಅವನು ಇರಲೇಬೇಕು. ಈ ಮುದ್ದು ಮಗನಿಗೆ ಏನು ಹೇಳಿದ್ರು ಅಮ್ಮ ಎಲ್ಲಿರ್ತಾರೋ ಮಗ ಅಲ್ಲೇ ಇರಬೇಕು, ಹಿಂದೆ ಹಿಂದೆ ಬಂದುಬಿಡ್ತಾನೆ. ಅಯ್ಯೋ ನಾನು ಒಬ್ಬಳೇ ಇದ್ದೀನಲ್ಲ ಟೋಬಿ, ಎಲ್ಲೋಗ್ತಿದ್ಯಾ ಅಂದರೆ ಅಲ್ಲಿ ಕೂತ್ಬಿಡ್ತಾನೆ, ಮುಂದಕ್ಕೆ ಹೋಗೋದೇ ಇಲ್ಲ. ಈ ರೀತಿ ಖುಷಿಯಾದಂತಹ ಒಂದು ವಿಷಯ. ನೋಡಿ, ಈ ಗ್ರೋ ಬ್ಯಾಗಲ್ಲಿ ನಾನು ಈ ರೀತಿ ಎಲ್ಲ ಒಣಗೋಗಿರುತ್ತೆ ಮತ್ತು ಬೇಡವಾದದ್ದೆಲ್ಲ ಇದಕ್ಕೆ ಹಾಕಿ ತುಂಬಿದ್ದೀನಿ. ಇವಾಗ ಒಂದು ಲೇಯರ್ ತುಂಬಿದ್ದೀನಿ. ಇದಾದಮೇಲೆ ನಾನು ಒಂದು ಸ್ವಲ್ಪ ಮಣ್ಣನ್ನು ಹಾಕ್ತೀನಿ. ಅದನ್ನು ಹಾಕಿ ಮತ್ತೆ ಇದ್ರ ಮೇಲೆ ಮತ್ತೆ ಇನ್ನೂ ಒಂದು ಲೇಯರು ಈ ಥರ ಸೊಪ್ಪುಗಳನ್ನೆಲ್ಲ ಹಾಕ್ತೀನಿ. ಆಮೇಲೆ ಮತ್ತೆ ಮಣ್ಣು ಹಾಕ್ತೀನಿ. ಇದೇ ಒಳ್ಳೆ ಗೊಬ್ಬರ ಆಗುತ್ತೆ, ಒಳ್ಳೆ ಗಿಡ ಬರುತ್ತೆ ಸ್ನೇಹಿತರೆ. ನೀವು ದುಡ್ಡು ಕಾಸು ಕೊಟ್ಟು ವೆಚ್ಚ ಮಾಡೋಕ್ಕೆ ಹೋಗಬೇಡಿ. ಮನೆಯಲ್ಲೇ ದುಡ್ಡು ಕಾಸು ಇಲ್ದಂಗೆ ಗೊಬ್ಬರ ಮಾಡೋದು ಚೆನ್ನಾಗಿರುತ್ತೆ. ಮತ್ತು ಯಾವುದೇ ಹೂವು, ಹಣ್ಣು, ಕಾಯಿ ಯಾವುದೇ ಬಿಟ್ಟರು ನ್ಯಾಚುರಲ್ ಆಗಿರುತ್ತೆ. ಹೋಗಿ ಬರಲಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ನನ್ನ ವೀಡಿಯೋ ನೋಡಿದ್ದಕ್ಕೆ.